ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಫ್ರೆಂಡ್ಸ್, ಈ ಕಥೆಯನ್ನ ಕೇಳಿದ್ರೆ ಖಂಡಿತ ನಿಮ್ಮ ಕಣ್ಣಲ್ಲೂ ನೀರ್ ಬರುತ್ತೆ, ಹಾಗೆ ನಿಮ್ಗೂ ಕೂಡ ತುಂಬಾನೇ ಬೇಜಾರಾಗತ್ತೆ. ವೈರಲ್ ಆಗಿರುವ ಈ Selfie ಹಿಂದಿನ ಕಣ್ಣೀರಿನ ಕತೆ ಈಗ ನಾ ಹೇಳ್ತಾ ಇದೀನಿ, ಕೇಳಿಸ್ಕೊಳ್ಳಿ. ಒಬ್ಬೊಬ್ಬರಿಗೆ ಒಂದೊಂದು ಆಸೆ ಇರುತ್ತೆ, ಅವುಗಳಲ್ಲಿ ಕೆಲವು ಈಡೇರುತ್ತೆ, ಕೆಲವೊಂದು ಈಡೇರಲ್ಲ. ಅದಕ್ಕೆ ನಾವು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಆದ್ರೆ ಪ್ರೀತಿ ಪಾತ್ರರ ಕಟ್ಟ ಕಡೆಯ ಆಸೆಯನ್ನ ಈಡೇರಿಸೋದು ಇದೆಯಲ್ಲ, ಇಂಥದ್ದೊಂದು ಹೃದಯ ಕಲಕುವ, ಮನಸ್ಸನ್ನ ತುಂಬಾನೇ ಬೇಜಾರು ಮಾಡುವಂತಹ ಘಟನೆಯೊಂದು Kerala ದ Kocchi ಯಲ್ಲಿ ನಡೆದಿದೆ. ರಮೇಶ್ ಅನ್ನೋರು ತಾವು ಅತಿಯಾಗಿ ಪ್ರೀತಿಸುವ ಹೆಂಡತಿ ಅಚ್ಚುವಿನ ಜೊತೆ ತೆಗೆಸ್ಕೊಂಡ ಫೋಟೋ ಮತ್ತು ಅದರ ಹಿಂದಿನ ಕತೆ ಕೇಳಿದ್ರೆ ಖಂಡಿತ ನಿಮ್ಗೂ ಕೂಡ ತುಂಬಾನೇ ಬೇಜಾರಾಗತ್ತೆ, ಹಾಗೆ ನಿಮ್ಮ ಕಣ್ಣಲ್ಲೂ ನೀರ್ ಬರುತ್ತೆ. ಆ ಫೋಟೋ ನೀವು ನೋಡ್ಬೋದು. ಅಂಡ್ ಅಚ್ಚುಳಿಗೆ Sachin Tendulkar ಅಂದ್ರೆ ಪಂಚಪ್ರಾಣ. ಅವರ ಆಟವನ್ನ ಟಿವಿಯಲ್ಲಿ ಹಲವಾರು ಬಾರಿ ವೀಕ್ಷಿಸಿದ್ದಾರೆ. Cancer ನಿಂದ ಬಳಲ್ತಾ ಇರೋ ಅಚ್ಚುವಿಗೆ ಗೊತ್ತಾಗಿದ್ದೇನೆಂದ್ರೆ ತಾನು ಇನ್ನು ಹೆಚ್ಚು ದಿನ ಬದುಕಿರೋದಿಲ್ಲ. ಆಗ ಗಂಡನ ಬಳಿ ತನ್ನ ಕಡೆಯ ಆಸೆಯನ್ನ ಹೇಳ್ಕೊಂಡಿದ್ದಾಳೆ. ಅದೇನಪ್ಪಾ ಅಂದ್ರೆ ಸಚಿನ್ ಅವರನ್ನ ಸಾಕ್ಷಾತ್ ನೋಡ್ಬೇಕು ಅನ್ನೋದು. Kerala ಮಾಸ್ಟರ್ ಬ್ಲಾಸ್ಟರ್ ಪಂದ್ಯವನ್ನ ನೋಡಲು Sachin Tendulkar ಅವರು Kocchi ಗೆ ಬರ್ತಾರೆ ಅಂತ ತಿಳಿತಿದ್ದಂತೆ ತನ್ನ ಆಸೆಯನ್ನ ಅಚ್ಚು ಗಂಡನ ಮುಂದೆ ಇಟ್ಟಿದ್ದಾರೆ. ಎರಡನೇ ಬಾರಿ Cancer ದಾಳಿ ಇಟ್ಟಾಗ ಕೀಮೋಥೆರಪಿ ನಡೀತಾ ಇರುವಾಗ್ಲೇ ಅಚ್ಚು ಸಚಿನ್ ಅನ್ನ ಈಗ ಹೋಗಿ ನೋಡಲು ಸಾಧ್ಯವಿಲ್ಲವಾ ಅಂತ ತನ್ನ ಆಸೆಯನ್ನ ಗಂಡನಿಗೆ ಹೇಳ್ಕೊಂಡಿದ್ದಾಳೆ. ಗಂಡನಿಗೆ ಬೇಜಾರಾದ್ರೂ ಹೆಂಡತಿಯ ಆಸೆ ಈಡೇರಿಸಲು ಸಜ್ಜಾಗಿದ್ದಾರೆ. ಅಚ್ಚುವಿನ ಆರೋಗ್ಯ ಬಿಗಡಾಯಿಸ್ತಾ ಇದ್ರು ಈಗ ಹೊರಗೆ ಕರ್ಕೊಂಡು ಹೋದ್ರೆ ಮತ್ತಷ್ಟು ತೊಂದರೆ ಆಗಬಹುದು ಅನ್ನೋ ಆತಂಕವನ್ನ ಅಚ್ಚುವಿನ ಮುಂದಿಟ್ರು ರಮೇಶ್. ಆಗ ಅಚ್ಚು ಹೇಳ್ತಾರೆ, ನಾವೆಲ್ಲ ಒಂದಲ್ಲ ಒಂದಿನ ಸತ್ತೇ ಸಾಯ್ತೀವಿ, ಸಾವಂದ್ರೆ ನಂಗೆ ಭಯ ಇಲ್ಲ, ಈಗ ಹೇಳಿ ನನ್ನ ಕರ್ಕೊಂಡು ಹೋಗಲು ಸಾಧ್ಯನಾ ಅಂತ ಕೇಳಿದ್ದಾರೆ. ತೊಂದರೆಯ ಅರಿವಿದ್ರು ರಮೇಶ್ ಕುಮಾರ್ ಅವರು ಪಾಪ ಅಚ್ಚುವಿಗೆ ನಿರಾಸೆ ಮಾಡಬಾರ್ದು ಅಂತ ಸ್ನೇಹಿತನ ಸಹಾಯದಿಂದ ಟಿಕೆಟ್ ಬುಕ್ ಮಾಡಿ Kocchi ಅಂತಾರಾಷ್ಟ್ರೀಯ ಕ್ರೀಡಾಂಗಣಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಒಂದ್ ವೇಳೆ ತೀವ್ರ ತೊಂದರೆ ಆದ್ರೆ ಥಟ್ಟನೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಹೇಗೆ ಅನ್ನೋದನ್ನು ತಿಳ್ಕೊಂಡಿದ್ರು. ಸಚಿನ್ ಆಟವನ್ನ ನೋಡಲು ಬಂದಾಗ ಸಚಿನ್ ಸಚಿನ್ ಅಂತ ಅಚ್ಚು ಕೂಗ್ತಾ ಇರೋದನ್ನ ನೋಡಿ ಗಂಡ ರಮೇಶ್ಗೆ ತಡ್ಕೊಳಕ್ಕೆ ಆಗ್ಲಿಲ್ಲ. ಆ ಕ್ಷಣ ನನ್ನ ನೋವನ್ನೆಲ್ಲ ಮರ್ತದ್ದೆ. ಅಚ್ಚು ಹಿಂದೆಂದಿಗಿಂತಲೂ ಚಂದವಾಗಿ ಖುಷಿಯಾಗಿ ಕಾಣಿಸ್ತಾ ಇದ್ಲು. ಆಗ ಕ್ರೀಡಾಂಗಣ ಹೊರಗೆ ತೆಗೆದುಕೊಂಡ Selfie ನನ್ನ ಅಚ್ಚು ಮೆಚ್ಚಿನದು ಅಂತ ರಮೇಶ್ ಅವರು Facebook ನಲ್ಲಿ ಬರ್ಕೊಂಡಿದ್ದಾರೆ. ಕಡೆಯದಾಗಿ ರಮೇಶ್ ಹೇಳೋ ಮಾತುಗಳು ಹೀಗಿವೆ: Cancer ನಮ್ಮ ದೇಹವನ್ನ ದುರ್ಬಲಗೊಳಿಸಬಹುದು, ಆದರೆ ಸಾವಿರ 10,000 ಬಾರಿ ಪ್ರಯತ್ನಿಸಿದ್ರೂ ಆತ್ಮವನ್ನ, ನಮ್ಮ ಜೀವನೋತ್ಸಾಹವನ್ನ ಕುಂದಿಸಲು ಸಾಧ್ಯ ಇಲ್ಲ. ಅಚ್ಚು ಇನ್ನೇನು ತನ್ನ ಪಯಣವನ್ನ ಮುಗಿಸಲಿದ್ದಾಳೆ, ಆದ್ರೆ ಆಕೆಯ ಮನಃಶಕ್ತಿ ಆ ಸಾವನ್ನು ಒದ್ದು ಓಡಿಸಬಲ್ಲದು. ಬೇಕಾದಷ್ಟು ತೊಂದರೆಗಳು ಬರುತ್ತವೆ, ಆದ್ರೆ ಕೊನೆಯ ಕ್ಷಣದವರೆಗೆ ಹೋರಾಡಬೇಕು ಅನ್ನೋದನ್ನ ಆಕೆ ತೋರಿಸ್ಕೊಟ್ಟಿದ್ದಾಳೆ ಅಂತ ಹೇಳ್ತಾರೆ. ನಿಜಕ್ಕೂ ಇದನ್ನ ಕೇಳಿದ್ರೆ ಎಂಥವ್ರಿಗಾದ್ರೂ ಬೇಜಾರಾಗತ್ತೆ. ಕೊನೆಗೂ ತನ್ನ ಹೆಂಡತಿಯ ಕಟ್ಟ ಕಡೆಯ ಆಸೆಯನ್ನ ತೀರಿಸಿದ್ದಾರೆ ರಮೇಶ್. ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮ್ಗೇನಾದ್ರೂ ಹೇಳ್ಬೇಕಂತ ಅನ್ಸಿದ್ರೆ ಧಾರಾಳವಾಗಿ ನಿಮ್ಮ ಕಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.